ಫೋನ್ ಮಾಡ್ತೀನಿ ಬನ್ನಿ, ಅದಕ್ಕೇನಂತೆ.
ಇಲ್ಲ, ನೀನಲ್ಲ, ನಾವೇ ಮಾಡ್ತೀನಿ. ನೀನು ನೀನೇ ಮಾಡು,
ನಾನೇ ಮಾಡ್ತೇನೆ ಇರಿ ಸರ್, ನಾನೇ ಮಾಡ್ತೀನಿ ಇದೆ, ನಾನು ಮಾಡ್ತೀನಿ.
ನೀನೇ ಮಾಡು, ನೀ ಮಾಡು.
ಹಾ.
ಏಯ್ ಅಂದ್ರೆ ಏಯ್ ನೀನು ಮಾಡು. ಹಂಡ್ರೆಡ್
ಮೈ ಮೇಲೆ ಏನ್ ಬರ್ತಾ ಇರೋದು? ಏನ್ ಇಲ್ಲಿ ಮೈ ಮೇಲೆ ಬಂದಿದೆ?
ಏಯ್ ಏಯ್ ಹಂಡ್ರೆಡ್ ಏಯ್ ಹಂಡ್ರೆಡ್ ಫೋನ್ ಮಾಡಿದ್ದೀನಿ ನಿನಗೆ.
ನಮ್ಮ ಹತ್ರ ಇಟ್ಕೋಬೇಡ.
ಅವನ ಹತ್ರ ಅವ್ನು ತೊಟ್ಟಿ ಹತ್ರ ನಿನ್ಗೇನು ಕೆಲಸ? ನಿನ್ಗೇನು ಕೆಲಸ? ಹಂಡ್ರೆಡ್ ಫೋನ್ ಮಾಡಿದ್ದು. ಮಾತಾಡ, ಏಯ್ ಮಾತಾಡ, ಏಯ್ ಮಾ ಮಾತಾಡಲ್ಲ, ಮಾತಾಡೋ, ಏಯ್ ಹಂಡ್ರೆಡ್ ಅಲ್ಲ, ಏಯ್ ಮಾತಾಡೋ, ಮಾ ಮಾತು ಮಾತಾಡು. ಏನೋ ನಿನ್ನ ಹೆಸರು? ಏನೋ ನಿಮ್ಮ ಹೆಸರಲ್ಲ? ಏಯ್ ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಏನು ಏನೋ ನಿನ್ನ ಹೆಸರು? ಅಲ್ಲ, ಏನು ನಿನ್ನ ಹೆಸರು? ಇಲ್ಲಿ ಯಾಕೆ ಬಂದಿದ್ದೀರಾ? ಮನೆ ಹತ್ರ ಏನು ಕೆಲಸ ನಿಮಗೆ?
ನಾನು ನಿಮ್ಮ ಹತ್ರ ಬಂದಿದ್ದೀನಿ.
ನಮ್ಮ ಮನೆ ರೋಡ್ ಬಂದಿದ್ದೀನಿ, ಹಿಂಗೆ ನಿಂತ್ಕೊಂಡ್ರು ಹೋಗು ಮತ್ತೆ ಇಲ್ಲಿಂದ ನೀವು ಹೋಗ್ತಾ ಇರ್ಬೇಕು.
ನಾನು ಇಲ್ಲಿ ಬಂದಿದ್ದೀನಿ, ನಾನು ನಿನ್ನ ಏನೋ ಕೆಲಸದ ಮೇಲೆ ಬಂದಿದ್ದೀನಿ. ನಾನು ನಿಮ್ಗೆ ಮತ್ತೆ ಮತ್ತೆ ನನ್ಗೇನು ಕೇಳ್ತಾ ಇದ್ದೀರಾ?
ಹೋಗ್ತೀವಿ ನೋಡಿ, ನಡೀತಾರೆ ನಡೀತಾರೆ ನಡೀತಾರೆ. ಫೋನ್ ಮಾಡ, ಫೋನ್ ಮಾಡ. ಇವರೆಲ್ಲ ಯಾರೋ ರೋಡಿಲಿ ಇದ್ದಂಗವ್ರೆ, ಫೋನ್ ಮಾಡಲ್ಲ. ಏ ಎಲ್ಲ ರೋಡಿಲಿ ಇದ್ದಂಗವ್ರೆ, ಸ್ವಲ್ಪ ನೋಡ್ರಲ್ಲ. ಏ ಕೊಡಗಳಿ ಪೊಲೀಸರ, ಇವ್ರನ್ನೇನಾರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಗೈತೆ. ಏ ಕೊಡಿಲ್ಲ ಹಂಗೆ ಹೇಳಿ ಬರಕಲ್ಲ ಇಮಿಡಿಯೇಟ್ ಆಗಿ ಕೊಡಗಳಿ ಪೊಲೀಸ್. ಏಯ್ ನಡ್ರ. ಯಾರು?
ಯುವರಾಜ್ ಅಂತ ಅಡ್ವೊಕೇಟ್ ನಾನು. ಹಿಂಗೆ ಆನ್ the way ಹೋಗ್ತಾ ಇದ್ದೆ ನೋಡಿದೆ, ಅದಕ್ಕೆ ಮಾತಾಡ್ತಾ.
ಓಕೆ. ಏ ಹೌದಾ? ಗುಡ್ ಮಾರ್ನಿಂಗ್ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಒಂದನೇ ತಾರೀಕು, ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home. Okay, ಇವತ್ತು ಸಂಜೆ ಒಂದು ಎಂಟು ಗಂಟೆನಲ್ಲಿ ಸೋ ಕಾಲ್ಡ್ ಒಂದು ಇಪ್ಪತ್ತು ಜನ ಮಚ್ಚು ಲಾಂಗು ದೊಣ್ಣೆ ಎತ್ಕೊಂಡು ಆರ್ಮ್ ಸಿಕ್ಕು ಬಿಡು, ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡೋಕೆ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಲಿ ಪೋಲೆ ಕಂತ್ರಿ ಪೊಲೀಸರಿಗೆ ಹೇಳಿದೆ. ಕಂತ್ರಿ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಏನೋ ವಯಸ್ಸಲ್ಲಾಗ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡಿ ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ವಯಸ್ಸಲ್ಲಾಗ ಫೋನ್ ಮಾಡಿದ್ಮೇಲೆ ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಇಪ್ಪತ್ತು ಜನ ಇದ್ದರು. They claim to be B J P. Okay, ಆಮೇಲೆ ಎಲ್ಲ ಭದ್ರಪಲ್ಲಿ ಹೋಗ್ಬಿಟ್ಟು ಎಲ್ಲ ಸ್ಲಮ್ ಹುಡುಗರು, they all ಎಲ್ಲ ಟೂ ವೀಲರ್ಸಲ್ಲಿ ಬಂದಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ರು. ಯಾಕೋ ನಮ್ಮ ಬೊಮ್ಮಾಯಿ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕಿರ್ಚಾಡಿದ್ರು. ಅಷ್ಟೊತ್ತಿಗೆ ಮೊಬೈಲ್ ಎತ್ಕೊಂಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ಅವರು ಅಲರ್ಟ್ ಆಗ್ಬಿಟ್ಟು ಮಾಡ್ಬಿಟ್ರು. ಆಮೇಲೆ ನಾವು ನಾವು ಅಲ್ಲ, ನಾನು ಪೊಲೀಸ್ ಫೋನ್ ಮಾಡ್ತೀನಿ ಅಂತ ಅವ್ನು ಹೇಳ್ತಾನೆ ಒಬ್ಬನದ್ರಲ್ಲಿ, ಏ ಇನ್ಸ್ಪೆಕ್ಟರ್ ಮಹೇಶ ನಮ್ಗೆ ಗೊತ್ತು ಬಿಡು, ನಮ್ಮ ಏನೋ ಎಂ ಪಿ ಶೋಭಾ ಕರಂದ್ಲಾಜೆನೆ ಹಾಕ್ಸ್ಕೊಂಡ್ರು ಅಂತಾರೆ. ಸೊ ನನಗೇನು ಅನ್ಸಿತ್ತು ಅಂತಂದರೆ, and they also claim that ಏನೋ ನಾವು ಈ X C M C D ಬಗ್ಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಕೋಪ ಇದೆ ಅವ್ರಿಗೆ. And they I don't know what was their intention, but ಒಂದಂತೂ ನಿಜ, ಅದು ನಿಜ ಅಂತ ಅವರು ಒಳ್ಳೇದಂತೂ ಮಾಡಕ್ಕೆ ಬಂದಿರಲಿಲ್ಲ.
ಹಾ ಏ ಏ ಏ ಹಾ ಆಮೇಲೆ ಮ್, ನಮಸ್ಕಾರ. ಓಕೆ, ಏನ್ಯಾವ್ ಆಲ್ರೆಡಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್, ಏ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡು ಅಂತಂದ್ರು. ನಾನು ಸ್ಟೇಷನ್ಗೆ ಹೋಗಲ್ಲ, ನಿಮ್ಮ ಸರ್ಕಾರ ಸೆಕ್ಯೂರಿಟಿ ಕೊಟ್ರೆ ಬರ್ತೀನಿ, ಆಮೇಲೆ ಪ್ರೈವೇಟ್ ಸೆಕ್ಯೂರಿಟಿ ಮಾಡಿ ನಾನು ಮಾಡ್ಕೊಂಡಿದ್ದೀನಿ. Police commissioner Dayanand, Kodigehalli inspector Mahesh, ನನಗೇನು ಸೆಕ್ಯೂರಿಟಿ ಏನು ಬೇಡ, ನಾನು ಪ್ರೈವೇಟ್ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀನಿ. ಬಟ್ ಒಂದಂತೂ ನಿಜ, ಸೆಲ್ಫ್ ಡಿಫೆನ್ಸಲ್ಲಿ I will teach them a lesson. Henceforth ನಮ್ಮ ಮೇಲೆ ಯಾವುದೇ ಅಟ್ಯಾಕ್ ಆದ್ರು I am not depend on police. ನನಗೆ ಗೊತ್ತು ನಿಮ್ಗಳಿಗೆ ನಮ್ಮಂಥವ್ರು ಸತ್ರೆ ವಿಷಯ, ನಾವು ಸಾಯಲ್ಲ. ಮಹೇಶ, ಕೊಡಿಗೆಹಳ್ಳಿ ಇನ್ಸ್ಪೆಕ್ಟ್ರೆ, ದಯಾನಂದು, ನಾವ್ಯಾರು ಸಾಯಲ್ಲ. ನಾವು ಸೆಲ್ಫ್ ಡಿಫೆನ್ಸಲ್ಲಿ ನನಗೂ ಗೊತ್ತಿದೆ, ಒಬ್ಬ ಲಾಯರ್ ಆಗಿ I know how to use the self defence. You will see what self defence I am going to use. Okay, security ಸದ್ಯ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ. ಅವ್ನ ಮಾಯ ಇವನ್ ಅವ್ನ ವಯಸ್ಸಲ್ಲಿ ಅವ್ನು ಹೇಳ್ತಾ ಇದ್ದ, ಸರ್ ನಮ್ಮ ಹತ್ರನೇ ಮೇಲಿಲ್ಲ ಸರ್, ನಮ್ಗೆ ಯಾರನ್ನ ಹೊಡೆದ್ರೆ ಕಾಪಾಡಿಲ್ಲ ಅಂತ ಇದ್ದ. ಕೊಡಿಗೆಹಳ್ಳಿ ಪೊಲೀಸರು ಯಾರನ್ನ ಹೊಡೆದ್ರೆ ಅವ್ರ ಹತ್ರನೇ ಮೆನ್ನಿಲ್ಲ ಅಂತೆ, ಅವ್ರ ಹತ್ರ ಗನ್ ಇಲ್ಲ ಅಂತೆ, ಅದನ್ನ ಹೇಳ್ದ. ಏನ್ ಮಾಡಕ್ಕಾಗತ್ತೆ? ಏನ್ಯೋ ಇಷ್ಟು ದೊಡ್ಡ ಸೆನ್ಸಿಟಿವ್ ಕೇಸುಗಳನ್ನ ಕಳೆದ ಒಂದೂವರೆ ತಿಂಗಳಿಂದ ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಮೊನ್ನೆ ಇವರೇ ಅರೆಸ್ಟ್ ಮಾಡಿ ಕರ್ಕೊಂಬಂದು ನಾವು ವಿ ಕ್ಲೇಮ್ಡ್ it. ಯಾವ ಪ್ರೊಸೀಜರ್ ಮಾಡಲಿ ನಾನು ನೋಡಿ, ಸೆಕ್ಯೂರಿಟಿ ವಿಚಾರಕ್ಕೆ ಬಂದ್ರೆ ಸುಮ್ಮನೆ ಅವರೇ ನೋಡಿ ನೋಡಿ ನಮ್ಮ ಮನೆ ನೋಡಿ ಹೆಂಗಿದೆ. ನನ್ನ ಹತ್ರ I have my own self defence. ಅಲ್ಲ, ಸಿದ್ದು ಕಾಂಗ್ರೆಸ್ ಸರ್ಕಾರ ಅವ್ರನ್ನೇ ಕಾಪಾಡ್ಕೊಳಕ್ಕೆ ಆಗಲ್ಲ, ಇನ್ನು ನಮ್ಮಂತವ್ರನ್ನ ಎಲ್ಲಿ ಕಾಪಾಡ್ತಾರೆ? ಹಂಗಾಗಿ ನಾನೇನು ಕಾಂಗ್ರೆಸ್ ಸರ್ಕಾರ ಮತ್ತೆ ಪೊಲೀಸರ ಮೇಲೆ ಡಿಪೆಂಡ್ ಆಗಿಲ್ಲ. I have my own arrangement. Self defence ಅಂದ್ರೆ ಏನು ಅಂತ, ಸೆಲ್ಫ್ ಡಿಫೆನ್ಸ್ ಒಂದು ಏನು ಅಂತ ನಾನು ತೋರಿಸ್ತೀನಿ. Okay, I am equal equipped. ಮಮ್ಮಾಯರೇ ತುಂಬ thanks, Shobha Karandlaje ತುಂಬ thanks.